ಚಳಿಗಾಲಕ್ಕೆ ಹಸಿ ಶುಂಠಿ ಲೇಹ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇಂಗ್ರೀಡಿಯೆಂಟ್ಸ್ ಏನು ಬೇಕು ನೋಡಿ. ಮೊದಲಿಗೆ ಮೆಣಸು ಪುಡಿ ತಗೊಳ್ಳಿ, ಮತ್ತು ಬೆಲ್ಲನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ಅದು. ಆಮೇಲೆ ಶುಂಠಿನ ತುರಿದಾದರೂ ಇಟ್ಕೋಬೋದು, ಇಲ್ಲಾಂದರೆ ಪೇಸ್ಟ್ ಮಾಡಿ ಆದರೂ ಇಟ್ಕೊಳ್ಳಿ. ಈಗ ಇದನ್ನೆಲ್ಲನೂ ಹೀಟ್ ಮಾಡ್ಕೊಂಡಿರೋ ಪ್ಯಾನ್ಗೆ ಎರಡು ಸ್ಪೂನ್ ತುಪ್ಪ ಹಾಕೋಬೇಕು. ಸ್ವಲ್ಪ ತುಪ್ಪ ಕರಗ್ತಾ ಇರೋ ಹಾಗೇನೆ ನೀವು ಶುಂಠಿ ಪೇಸ್ಟ್ನ ಮೂರು ಸ್ಪೂನ್ ಹಾಕೋಬೇಕು. ಮೂರು ಸ್ಪೂನ್ ಹಾಕ್ಕೊಂಡು ಚೆನ್ನಾಗಿ ತುಪ್ಪದಲ್ಲಿ ಬಾಡಿಸ್ಕೋಬೇಕು. ಹಸಿ ವಾಸನೆ ಎಲ್ಲ ಹೋಗಬೇಕು. ಮತ್ತು ಆ ನೀರಿನ ಅಂಶ ಏನೇನಿರುತ್ತೋ ಅದೆಲ್ಲನೂ ಹೀರ್ಕೋಬೇಕು. ಹೀರ್ಕೊಂಡು ಒಳ್ಳೆ ಘಮ ಅಂತ ವಾಸನೆ ಬರಬೇಕು, ಶುಂಠಿ ವಾಸನೆ ಬರಬೇಕು. ಇದೆಲ್ಲ ಸ್ವಲ್ಪ ಬಣ್ಣ ಬದಲಾಗಿ ಒಂದು ಕರೆಕ್ಟ್ ಪೊಸಿಷನ್ಗೆ ಬಂದಿದೆ ಅಂದಮೇಲೆ ಇದಕ್ಕೆ ನಾವು ಮೆಣಸು ಪುಡಿನ ಹಾಕೋಬೇಕು. ಆಗಲೇ ಪುಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಹಾಕೋಬೇಕು. ಮೆಣಸು, ಬೆಲ್ಲ ಮತ್ತು ಶುಂಠಿ ಎಲ್ಲನೂ ಸಮ ಪ್ರಮಾಣದಲ್ಲೇ ಇರಬೇಕು. ಇದು ಶುಂಠಿ ಮತ್ತು ಮೆಣಸು ಎರಡೂ ಬೆರ್ತಿದೆ ಅಂತ ಗೊತ್ತಾಗ್ತಾ ಇದ್ದಂಗೆ ಸ್ವಲ್ಪ ಇದಕ್ಕೆ ಅರಿಶಿನ ಪುಡಿ ಹಾಕೋಬೇಕು. ಅರಿಶಿನ ಪುಡಿ ಕೂಡ ಕ್ಲೀನಾಗಿ ಬೆರಿಬೇಕು, ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು. ಅದೆಲ್ಲ ಹಸಿ ಎಲ್ಲ ಹೋಗಬೇಕು. ಎಷ್ಟು ಚೆನ್ನಾಗಿ ಅದನ್ನು ನಾವು ಬಿಸಿ ಮಾಡ್ತೀವೋ ಅಷ್ಟು ಚೆನ್ನಾಗಿ ಇರುತ್ತೆ. ಈಗ ಪುಡಿ ಮಾಡಿ ಇಟ್ಕೊಂಡಿರೋ ಬೆಲ್ಲನ ಹಾಕೋಣ. ಎಲ್ಲ ಸಮ ಪ್ರಮಾಣದಲ್ಲೇ ಇರಬೇಕು. ಬೆಲ್ಲ ಕರಗಿ ಒಂದು ಪಾಕ ಥರ ಬರುತ್ತೆ. ಈಗ ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ಗಟ್ಟಿ ಥರನೂ ಆಗಬಾರ್ದು, ಸ್ವಲ್ಪ ದಾರ ದಾರ ಥರ ಇರಲಿ. ಲೇಹ ಮತ್ತು ತುಪ್ಪ ಬೇರೆ ಬೇರೆ ಆಗಬೇಕು, ಆಗ ಚೆನ್ನಾಗಿರುತ್ತೆ. ಆಗ ಕರೆಕ್ಟಾಗಿ ಆಗಿದೆ ಅಂತ. ಈಗ ಇಷ್ಟು ಮಾತ್ರ ಆಗ್ತಾ ಇದೆ ನೋಡಿ, ತುಪ್ಪ ಬೇರೆ ಬೇರೆ ಆಗಿದೆ. ಈಗ ಇದನ್ನು ಸ್ಟವ್ ಆರಿಸ್ಕೊಂಡು ಸ್ವಲ್ಪ ಆರಕ್ಕೆ ಬಿಡಬೇಕು. ಈಗ ಎಷ್ಟಾಗಿದೆ ಅಂತ ನೋಡೋಣ. ನೋಡಿ, ಇದು ಎತ್ಕೊಂಡ್ರೆ ಸ್ವಲ್ಪ ದಾರ ದಾರ ಥರ ಬರಬೇಕು. ಯಾವುದಕ್ಕೂ ಬೇರೆ ಬೇರೆ ಆಗದೆ ಎಲ್ಲ ಒಟ್ಟಿಗೆ ಅಂಟ್ಕೊಳ್ಳೋ ಥರ ಇರಬೇಕು. ಈಗ ಇದು ಸ್ವಲ್ಪ ತಣ್ಣಗಾಗ್ತಾ ಇದ್ದಂಗೆ ಸಣ್ಣ ಸಣ್ಣದಾಗಿ ಉಂಡೆ ಮಾಡ್ಕೋಬೇಕು. ಈ ಉಂಡೆನ ದಿನಾ ಬೆಳಗ್ಗೆ ಒಂದು ಮತ್ತು ಸಂಜೆ ಒಂದು, ನೈಟ್ ಒಂದು ತಿನ್ನಬೇಕು. ಶೀತ, ನೆಗಡಿ, ಕೆಮ್ಮು ಮತ್ತು ಈ ವೆದರಿಂದ ಎಷ್ಟು ಮಾತ್ರೆಗಳು, ಎಷ್ಟು ಸಿರಪ್ಗಳು ತೊಗೊಂಡ್ರು ಕಾಯಿಲೆನೇ ವಾಸಿ ಆಗಲ್ಲ, ಶೀತ ಅಂತೂ ಕಮ್ಮಿನೇ ಆಗಲ್ಲ. ಇದಂತೂ ಬೆಸ್ಟ್ ಮೆಡಿಸಿನ್ನು. ಇಮ್ಯುನಿಟಿ ಬೂಸ್ಟ್ ಆಗುತ್ತೆ. ಮತ್ತು ಯಾವುದೇ ರೀತಿ ಇನ್ಫೆಕ್ಷನ್ಸ್ ಇರಲಿ, ಶೀತ ಆಗಿರಲಿ, ತಲೆನೋವಿರಲಿ, ನೆಗಡಿ ಬರೋ ಥರ ಇರಲಿ, ಅಥವಾ ಸೋರ್ ಥ್ರೋಟ್ ಇರಲಿ, ಕಫ ಇರಲಿ, ಎಲ್ಲ ಕಮ್ಮಿ ಆಗುತ್ತೆ.
ನಿಮಗೆ ನನ್ನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಹಾಗೆ ನಿಮಗೇನಾದರೂ ಬೇಕಿದ್ದರೆ ದಯವಿಟ್ಟು ತಿಳಿಸಿ. ನೋಡಿ, ಈಗ ಉಂಡೆ ಮಾಡ್ಕೊತಾ ಇದ್ದೀನಲ್ಲ, ಸ್ವಲ್ಪ ಬಿಸಿ ಇರುವಾಗಲೇ ಉಂಡೆ ಮಾಡ್ಕೋಬೇಕು. ಈ ಥರ ಉಂಡೆ ಮಾಡಿಕೊಂಡು ಸ್ಟೋರ್ ಮಾಡಿ ನೀವು ಎಷ್ಟು ದಿನ ಬೇಕಾದರೂ ಇಟ್ಕೋಬೋದು. ನೋಡ್ತಾ ಇದ್ದೀರಲ್ಲ, ಈ ಥರ ಸಣ್ಣ ಉಂಡೆ ಆದರೂ ಪರವಾಗಿಲ್ಲ, ಇದಕ್ಕಿಂತ ಚಿಕ್ಕದಾಗಿ ಮಾಡಿಕೊಂಡ್ರು ಕೂಡ ಪರವಾಗಿಲ್ಲ. ನಾನಿದು ಅಡಲ್ಟ್ಸ್ಗಂತ ಮಾಡ್ತಾ ಇದ್ದೀನಿ, ನೀವು ಮಕ್ಕಳಿಗಾದರೆ ಇನ್ನೂ ಚಿಕ್ಕದಾಗಿ ಮಾಡ್ಕೋಬೋದು. ನೋಡಿ ಹೇಗಿದೆ ಅಂತ. ತುಪ್ಪ ಸಪ್ರೇಟ್ ಆಗಿರೋದ್ರಿಂದ ಇದು ಈ ಥರ ನೋಡಿ ಬಾಲ್ಸ್ ಥರ ಇದೆ. ನನ್ನ ಕೈಯೆಲ್ಲ ತುಪ್ಪ ಆಗಿದೆ ನೋಡಿ. ಫೈನಲ್ ಆಗಿ ಈ ಥರ ಬರುತ್ತೆ.